ಪ್ರೀತಿ ಉಳ್ಳ ದೇವ ಮಕ್ಕಳೇ, ಒಂದು ಊರಲ್ಲಿ ಒಂದು ಪದ್ಯ ಇರುತ್ತೆ. ಪ್ರೀತಿ ಮಕ್ಕಳೇ, ಒಂದು ಸ್ಪೋರ್ಟ್ಸ್ ಅಲ್ಲಿ ಇಬ್ಬರು ಸ್ನೇಹಿತರು, ಬಹಳ ಆತ್ಮೀಯರು, ಇಬ್ಬರು ರನ್ನಿಂಗ್ ರೇಸ್ ಓಡಬೇಕೆಂಬುದಾಗಿ ಆಸಕ್ತಿಯಿಂದ ಓಡುತ್ತಾರೆ. ಓಡುವಾಗ ಇಬ್ಬರು ಒಂದು ನಂಬಿಕೆಯಿಂದ ಓಡ್ತಾರೆ. ಆದರೆ ಒಬ್ಬ ವ್ಯಕ್ತಿ ತನ್ನ ಸ್ನೇಹಿತ ಹೇಗಾದ್ರೂ ಮಾಡಿ ಸೋಲಿಸ್ಬೇಕಂತ ತನ್ನ ಮನಸ್ಸಲ್ಲಿ ಇರ್ತಾನೆ. ಅಯ್ಯೋ, ನನ್ನ ಸ್ನೇಹಿತ ಒಳ್ಳೆಯ ರೀತಿಯಲ್ಲಿ ಸಹಾಯ ಮಾಡ್ತಾನೆ ಎಂಬುದಾಗಿ ನಂಬಿಕೆಯಿಂದ ಓಡ್ತಾನೆ. ಆದರೆ ಕೊನೆಯಲ್ಲಿ ಆತ ರನ್ನಿಂಗ್ ರೇಸಲ್ಲಿ ಜಯ ಹೊಂದುತ್ತಾನೆ, ಈತನಿಗೆ ಸೋಲಿಸ್ತಾನೆ. ಆದರೆ ಈತ ದುಃಖದಲ್ಲಿ, ಅಯ್ಯೋ ಸ್ನೇಹಿತನೇ, ನೀನು ನನಗೆ ಮೋಸ ಮಾಡಿ ನಿನ್ನಲ್ಲಿ ನಂಬಿಕೆ ಇಟ್ಟಿದ್ದಲ್ಲ ಅಂತ ಹೇಳುವಾಗ, ದಯಮಾಡಿ ನಾನು ಓಡಬೇಕಿತ್ತು, ನಾನು ಓಡದೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಸ್ನೇಹಿತರು ಕೂಡ ಕೈ ಬಿಡ್ಬೋದು, ಆದರೆ ದೇವರು ಎಂದಿಗೂ ಕೈ ಬಿಡೋದಿಲ್ಲ. ಇಬ್ರಿಯ ಪತ್ರಿಕಾ 12:2ನೇ ವಾಕ್ಯ ಹೇಳ್ತದೆ, ನಂಬಿಕೆ ಸ್ಥಿರವಾಗಿ ಪೂರೈಸು, ನಂಬಿಕೆಯಲ್ಲಿ ಪೂರೈಸುವನು ಹುಟ್ಟಿಸುವನು ಯೇಸು ಕ್ರಿಸ್ತನಲ್ಲಿ ನಂಬಿಕೆಯಿಂದ ಓಟವನ್ನು ಸ್ಥಿರ ಚಿತ್ತ ಓಡಬೇಕು. ಹೌದು ಪ್ರೀತಿ ಮಕ್ಕಳೇ, ನಾವು ದೇವರಲ್ಲಿ ನಂಬಿಕೆಯಿಂದ ಓಡುವಾಗ ನಮಗೆ ಜಯ ಸಿಗುತ್ತದೆ. ಅಯ್ಯೋ, ನನ್ನ ಜೀವನ ಹೇಗಪ್ಪ ಮಾಡಲಿ ಎಂಬಂತ ದುಃಖದಲ್ಲಿ ಇರದೆ ದೇವರಲ್ಲಿ ನಂಬಿಕೆಯಿಂದ ಜೀವಿಸುವಾಗ ನಾವು ಜಯ ಹೊಂದುತ್ತೇವೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಲಿ.